ಹಾಂ, ಮಾತಾಡು ಸ್ವಾಮಿಣ್ಣ.
ರಾತ್ರಿ 12.
ನಾ ಕೆಬ್ಬಳ್ಳಿಯಿಂದ ಸ್ವಾಮಿರಾಜ್ ಅಂತ. ನನ್ನ ಜಮೀನಿನಲ್ಲಿ ರಾತ್ರಿ ಕಾಡಾನೆಗಳು ಬಂದು ಭಾಳ ಹಿಂಸೆ ಕೊಟ್ಬಿಟ್ಟವೆ. 5 ತೆಂಗಿನ ಮರನ ಬುಡ ಸಮೇತ ಕಿತ್ತೆಸ್ತವೆ. ಶಾಶ್ವತ ಪರಿಹಾರನೇ ಹುಡುಕಿ ಕೊಡ್ತಾ ಇಲ್ಲ ರೇಂಜರ್ಗಳು. ಕೇಳಿದ್ರೆ ಸ್ಪಂದಿಸ್ತಾ ಇಲ್ಲ.
ಫಾರೆಸ್ಟ್ರು ಹೇಳಿದ್ರು ರೈತರಿಗೆ ಹೇಳ್ರಿ ಅಂತಾರೆ.
ಫಾರೆಸ್ಟ್ಗಳು ರೇಂಜರ್ಗೆ ಹೇಳ್ತಾರೆ, ರೇಂಜರ್ಗಳು ಫಾರೆಸ್ಟ್ಗೆ ಹೇಳ್ತಾರೆ. ಈ ಕಂಬಿ ಮುರಿದು 6 ತಿಂಗಳಾಯಿತು, 6 ತಿಂಗಳಿಂದ ಹೇಳ್ತಾನೆ ಇದ್ದೀವಿ, ಈಗ ಮಾಡಿಸ್ತೀವಿ ಆಗ ಮಾಡಿಸ್ತೀವಿ ಅಂತ ಹಿಂಗೆ ಹೇಳ್ತಾವ್ರೆ ಮುರಿದಿರೋ ಕಂಬಿಗಳನ್ನ. ಇವ್ರೇನು ಮಾಡ್ತಾ ಇಲ್ಲ. ಕೇಳಿದ್ರೆ 2000 3000 ಕೊಡ್ತಾರೆ. 2000 3000 ಪರಿಹಾರವೇ ಅಲ್ಲ ಇದಕ್ಕೆ. 25-30 ವರ್ಷ ಲೈಫ್ ಲಾಂಗ್ ಸುಸಿ. ಇವತ್ತೊಂದು ಕಾಯಿನ್ ರೇಟ್ ಬಂದು 70ರಿಂದ 80 ರೂಪಾಯಿ ಆಗದೆ.
5 ವರ್ಷದ 5 ವರ್ಷದ
5 ವರ್ಷದ ದುಡ್ಡು ಕೊಡಲ್ಲ ಅವರು. ಏನು ಹೇಳಿದ್ರು ಕೇಳ್ತಾ ಇಲ್ಲ. ಇವ್ರು ಯಾರು ಬರ್ತಾರೆ, GPS ಮಾಡ್ತೀವಿ, ಕ್ಯಾಂಪ್ ಮಾಡ್ತೀವಿ, ಅದೇನೋ ಡ್ರೋನ್ ಕ್ಯಾಮ್ರಾ ಬಿಡ್ತೀವಿ ಅಂತ ಹೇಳ್ತಾರೆ. ಆ ಕ್ಯಾಮ್ರಾಗಳನ್ನ ರೋಡಲ್ಲಿ ಕುಂತ್ಕೊಂಡು ಮಾಡ್ಬಿಟ್ಟು 2 ಪಟಾಕಿ ಹೊಡ್ಬಿಟ್ಟು 8 ಗಂಟೆಗೂ ಆಫೀಸಲ್ಲಿ ಹೋಗಿ ಮನಿಕೋತಾರೆ. ಈ ಥರ ಆದಾಗ ಪರಿಹಾರವೇ ಅಲ್ಲ. ಇದನ್ನ ಎಲ್ಲ ರಾಜ್ಯದ ಶಾಶ್ವತ ಪರಿಹಾರ ಹುಡುಕಿ ಕೊಡಬೇಕು.
ಶಾಶ್ವತ ಪರಿಹಾರ ಕೊಡಿ ನಮ್ಗೆ.
ಎಲ್ಲ ಕಡೆ ರೈತರಿಗೆ ತೊಂದರೆ ಆಯ್ತಾ ಇದೆ. ನಮ್ಮೊಬ್ಬರದೇ ತೊಂದರೆ ಅಂತ ಏನು ಹೇಳ್ತಾ ಇಲ್ಲ, ಇಡೀ ನಮ್ಮ ತಾಲೂಕಲ್ಲೇ ತೊಂದರೆ. ಇವ್ರು ರೇಂಜರ್ಗಳು ಬರೋದು ಒಂಥರ ಅಸಡ್ಯವಾಗಿ ವರ್ತನೆ ಮಾಡ್ತಾರೆ ನಮ್ಮ ಕಂಡ್ರೆ ಇವರು. ಇದು ಹೆಚ್ಚಿನ ಮಾಹಿತಿ ತಗೊಂಡು ಗಮನ ಪಟ್ಟು ಗಮನ ಹರಿಸ್ಬೇಕು. ಈ ಕಡೆ ನಮ್ಮ MP ಅವರಾಗಲಿ MLA ಅವರಾಗಲಿ ಗಮನ ಹರಿಸಿ ನಮ್ಮ ಕೆಬ್ಬೆಹಳ್ಳಿ, ನಾರಾಯಣಪುರ, ಬೆಟ್ಟದೊಡ್ಡಿ ಕ್ಷೇತ್ರದಲ್ಲಿ ಇದೇ ಕಥೆ ಆಗ್ಬಿಡೋದು. ಏಕನುವೆ 15-20 ವರ್ಷ ಇದೆ, ನಾವು ಅದು ಮಾಡಿಸ್ತೀವಿ ಇದು ಮಾಡಿಸ್ತೀವಿ, ಏನೂ ಮಾಡಿಸಲ್ರು. ಸುಮ್ಮನೆ ತರಲೆ ಆಶ್ವಾಸನೆ ಕೊಡೋದು, ನಾವು GPS ಮಾಡ್ತೀವಿ, ದುಡ್ಡು ಕೊಡ್ತೀವಿ. ಏನು ಕೊಡ್ತಾರೆ? 2000 3000 ಕೊಟ್ಟರೆ 200 ರೂಪಾಯಿ ಚೆಕ್ ಬರ್ದವ್ರೆ ಒಂದು ಸಾರಿ. ಆ ದಿನೇಶ್ ರೇಂಜರ್ ಇದ್ದಾಗ 200 ರೂಪಾಯಿ ಚೆಕ್ ಬರ್ದವ್ರೆ. ಈ 200 ರೂಪಾಯಿ ಚೆಕ್ ತಗೊಂಡು ಏನು ಮಾಡ್ಕತ್ತ ಅವ್ರು ಅಲ್ಲಿ ಆಫೀಸ್ಗೆ ಖರ್ಚೇ ಕೊಡ್ತಾ ಇಲ್ಲ ನಮಗೆ.
ಅರ್ಜಿ ಹಾಕೋಕೆ 500 1000 ಕಿತ್ಕೋತಾರೆ.
ಈ ಥರ ಅದೇ ನೋಡಿ, ಸ್ವಲ್ಪ ಗಮನ ಹರಿಸ್ಬೇಕು ಈ ಕಡೆ MP ಅವರಾಗಲಿ MLA ಅವರೇ ಆಗಲಿ. ನಮ್ಮ ಕ್ಷೇತ್ರದಲ್ಲಿ ನಮ್ಮ MP MLA ಅವರು ಅದೇನು ಮಾಡ್ತಾ ಇದ್ದಾರೋ ಕಣ್ಮುಚ್ಕೊಂಡಿದ್ದಾರೋ. ಓಟ್ ಬಂದಾಗ ಮಾತ್ರ ಈ ಕಡೆ ಬರ್ತಾರೆ. ಓಟ್ ಮುಗಿದ ಮೇಲೆ ಅವ್ರ ಮನೆಯೇನೋ ಅವ್ರೇನೋ ಅವ್ರು ಸಂಪಾದನೆ ಮಾಡೋ ಲೆಕ್ಕಾಚಾರಕ್ಕೆ ಹೋಯ್ತಾರೆ.
ಹಲೋ,
ಇಷ್ಟು ಹೇಳ್ತಾ ಇದೀನಿ ನೋಡಿ, ಗಮನ ಹರಿಸಿ.
3 ದಿವಸದಿಂದ ಆನೆ ಕಡ್ಡಾಯವಾಗಿ ಬರ್ತದೆ ಈ ಕಡೆ ಕೆಬ್ಬಳ್ಳಿ ಗ್ರಾಮದಲ್ಲಿ. ನಾವು ಫಾರೆಸ್ಟ್ರು, ರೇಂಜರು, ವೈಲ್ಡ್ ಲೈಫ್ನವ್ರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಫೋನ್ ಮಾಡ್ತಾಯಿದ್ದೀವಿ. ಯಾರು ಬಂದು ಕರೆಕ್ಟಾಗಿ ಸ್ಪಂದಿಸ್ತಾ ಇಲ್ಲ ಇಲ್ಲಿ. ಇದು ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರವರೇ ಇದನ್ನ ಬಂದು ಸೂಕ್ತ ಪರಿಹಾರ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. 10ರಿಂದ 15 ತೆಂಗು ಸಸಿ ಕಿತ್ತದೆ. ಟೊಮೆಟೊ 1 ಎಕರೆ ಟೊಮೆಟೊ ಒಂದು ಸ್ವಲ್ಪನೂ ಮಾಡಾಗಲ್ಲ, ಎಲ್ಲ ನೆಲಸಮ ಮಾಡಿಬಿಟ್ಟು ಹೋಗವೆ. ಒಟ್ಟು 5 ಆನೆಗಳು ಬಂದಿದೆ. ಒಬ್ಬರು ಈ ಕಡೆ ಒಬ್ಬರು ಅಧಿಕಾರಿಗಳು ಬಂದು ಯಾರು ಸ್ಪಂದಿಸ್ತಾ ಇಲ್ಲ. ಈ ಕಡೆ ಫೋನು ಒಂದೇ ಸಮ ಫೋನ್ ಮಾಡ್ತಾ ಇದ್ದೀವಿ.
ಬೆಳಗ್ಗೆನೆ ಕರಿತೀವಿ.
ಫಾರೆಸ್ಟ್ ಮಾಡೋರು ರೇಂಜ್ರು ಮಾಡ್ರಿ ಅಂತಾರೆ, ರೈತರು ಮಾಡ್ರಿ ಫಾರೆಸ್ಟ್ರು ಮಾಡ್ರಿ ಅಂತಾರೆ. ಒಬ್ಬರು ಬರ್ತಾ ಇಲ್ಲ. ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರವರೇ ಬಂದು ನಮ್ಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಭಯಪಡಿಸೋಣ ಹಂಗೆ ಇಲ್ಲಿಗೆ ಪುಡ್ಸೋಣ. ಕೆಬ್ಬಳ್ಳಿ ಗ್ರಾಮದಿಂದ ಮಾತಾಡ್ತಿರೋದು.
ಇಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಯಾವುದೇ ಫಾರೆಸ್ಟ್ ಆಫೀಸ್ಗಳಿಗೂ ಸ್ಪಂದಿಸ್ತಾ ಇಲ್ಲ.
ಬಾಯಲ್ಲಿ.
ಫೋನ್ ಮಾಡಿದ್ರೆ ಬರ್ತೀವಿ ಅಂತ ಹೇಳ್ತಾರೆ, ಬರ್ತಾನೆ ಇಲ್ಲ. ರಾತ್ರಿ ಇವೆಲ್ಲ ಬಂದು ಆನೆಗಳು ತೆಂಗು ಸೋಸಿ ಟೊಮೊಟೊ ಮತ್ತು ಎಲ್ಲ ಹಾಳು ಬೆಳೆ ಹಾನಿ ಮಾಡಿ ಇದ್ದಾವೆ. ಅದರಿಂದ ಇಲ್ಲಿ ಅಂಥ ಅಧಿಕಾರಿಗಳಿಗೂ ಫೋನ್ ಮಾಡ್ತಿದ್ರೆ ಫಾರೆಸ್ಟ್ ಆಫೀಸ್ವ್ರಿಗೆ ಯಾರೂ ಬರ್ತಾನೆ ಇಲ್ಲ. ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ದೀವಿ. ಆನೆ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಕಂಬಿ, ರೈಲ್ವೆ ಕಂಬಿ ಹಾಕವ್ರೆ. ರೈಲು ಕಂಬಿಗಳೆಲ್ಲ ಮುರಿದೇ ಹಾಕಿದೆ. ಮುರಿದಾಗಿರೋದ್ರಿಂದ ಇಲ್ಲಿ ಹೇಳಿದ್ರೆ ನಾವು ರೆಡಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತವ್ರೆ. ಇನ್ನು ಯಾವುದೂ ರೆಡಿನೇ ಮಾಡ್ಸಿಲ್ಲ. ಒಂದು ವರ್ಷದಿಂದ ಇದೇ ಹೇಳ್ತೇನೆ ಅವರೇ.
ಬರಕಲ್ಲಿ ಮುಂದಕ್ಕೆ.
ಹೇಳೋಣ.
ಗ್ರಾಮಸ್ಥದಿಂದ ಆನಂದ ಅಂತ 25 ವರ್ಷದಿಂದ ಆನೆಗಾವಳಿ ಇವತ್ತು ನಾಳೆ ಇವತ್ತು ನಾಳೆ ಬಿಗಿ ಮಾಡ್ತೀವಿ ಅನ್ಕೊಂಡು ಒಂದು 2-3 ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡು ಆಂಚೆ 10 ಕೋಟಿನೆಲ್ಲ ಮುಳ್ತ ಇದನ್ನ ಹಾಕೊಂಡು ರೈಲ್ವೆ ಕಂಬಿ ಹಾಕೊಂಡು ದುಡ್ಡು ಸ್ಯಾಂಕ್ಷನ್ ಮಾಡ್ಕೊಂಡು ಕಡದಷ್ಟೇ. ಈಗೆಲ್ಲ ಬಂದು ಎಲ್ಲ ಫಲ ಬಿಡು ತಂಗಿಸ್ಕೊಂಡೆಲ್ಲ ಮುರಿದು ಮುರಿದು ಹಾಳು ಮಾಡಿ ಎಣ್ಣೆ ಕಲಿಕ್ತದೆ. ಕೇಳಕ್ಕೆ ಹೋದ್ರೆ ಅರ್ಜಿ ಕೊಡಿ, ಅವ್ರು ಕೊಡಿ, ಇದನ್ನು ಕೊಡಿ ಅಂದ್ಕೊಂಡು ಒಬ್ಬರು ಬಂದು ಏನು ಗಮನ ಆಗ್ತಾ ಇಲ್ಲ. ಏನಾರ ಸ್ವತಃ ಇಲ್ಲಿ ಬಿದ್ದಾಗದೆ ಬರ್ರಿ ಅಂದರೆ ಬರ್ರಂತ ಬಂದು ಅವ್ರ ಮನೆ ಜನವೆಲ್ಲ ಅರೆಸ್ಟ್ ಮಾಡ್ಕೊಯ್ತಾರೆ. ಇಲ್ಲಿ ಒಂದು ತೆಂಗು ಸೊಸಿ ಮುರಿದಾಕಂದ್ರೆ ಒಬ್ರು ಬರಲ್ರು. ಈಗ ಅವ್ರ ಪರಿಹಾರನೂ ಬೇಡ, ಏನು ಬೇಡ, ನಮ್ಮಲ್ಲಿಗೆ ಬಂದ್ರೆ ನಾವು ಅರ್ಧಿ ಸಾಯಿಸ್ತೀವಿ ಅನ್ನೋದಕ್ಕೆ ಪರ್ಮಿಷನ್ ಕೊಡಲಿ. ಈಗ ನಮಗೆ ಅವ್ರೇನು ಪರಿಹಾರ ಕೊಡ್ತಾರೆ ಅಂದ್ರೆ ನಾವು ಆನೆಗೆ ಏನಾಯ್ತು ಪರಿಹಾರ ಕೊಟ್ಬಿಡು ಹೋಗ್ಬೇಕಂದ್ರೆ ಪರ್ಮಿಷನ್ ಕೊಡಿ ಅಂತ ಕೇಳಬೇಕಷ್ಟೆ.